ನಮಸ್ತೆ ವೀಕ್ಷಕರೇ, ಸಪ್ತಾಶ್ವ ಟಿವಿಗೆ ಸ್ವಾಗತ. ನಾನು ಶಮ್ಮಿ ಶೆಟ್ಟಿ. ಪೊಲೀಸರು ಜನರನ್ನ ಕಾಯುವ ರಕ್ಷಕರಾಗಬೇಕೇ ಹೊರತು ರಾಕ್ಷಸರಾಗಬಾರ್ದು. ಪೊಲೀಸರು ಎಲ್ಲಾ ವಿಷಯದಲ್ಲಿ ಇಷ್ಟೇ ಸೀರಿಯಸ್ ಆಗಿ ತಗೊಂಡ್ರೆ ಬಹುಶಃ ಸಮಾಜದಲ್ಲಿ ಯಾವುದೇ ಕೊಲೆ, ಸುಲಿಗೆ, ಕಳ್ಳತನ, ದರೋಡೆ, ದೌರ್ಜನ್ಯಗಳು ನಡೆಯೋದೇ ಇಲ್ಲ. ಹೌದು, ಗಂಗಾವತಿ ಬಸ್ ನಿಲ್ದಾಣದಲ್ಲಿ ನಡೆದ ಈ ಘಟನೆ ಇದೀಗ ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಪೊಲೀಸರ ದೌರ್ಜನ್ಯಕ್ಕೆ ಸಿಲುಕಿದ ಸಮಗಾರ ಸಮುದಾಯದ ಮೈನರ್ ಬಾಲಕನ ಮೇಲೆ ನಡೆದ ಹಿಂಸೆ ಮಾನವ ಹಕ್ಕುಗಳ ಉಲ್ಲಂಘನೆ ಎಂದು ಆರೋಪ ಕೇಳಿಬಂದಿದೆ. ಕಳೆದ ಎರಡು ದಿನಗಳ ಹಿಂದೆ ಬಸ್ ನಿಲ್ದಾಣದ ಕತ್ತಲೆ ಕೊಠಡಿಯಲ್ಲಿ ಬಾಲಕನನ್ನ ಕೂಡಿ ಹಾಕಿ ಪೊಲೀಸರು ಹಿಂಸೆ ನೀಡಿದರೆಂಬ ವಿಡಿಯೋ ಇದೀಗ ವೈರಲ್ ಆಗಿದೆ. ಚಪ್ಪಲಿ ಹೊಲಿಯುವ ಬಾಲಕನಿಗೆ ಕಿರುಕುಳ ನೀಡಿದ ಕಾಕಿ ದರ್ಪವನ್ನು ಸಾರ್ವಜನಿಕರು ಖಂಡಿಸುತ್ತಿದ್ದಾರೆ. ಈ ಘಟನೆ ಮಾನವೀಯತೆಯ ವಿರುದ್ಧದ ಕೃತ್ಯವೆಂದು ಜನರು ತೀವ್ರ ಆಕ್ರೋಶ ಕೂಡ ವ್ಯಕ್ತಪಡಿಸುತ್ತಿದ್ದಾರೆ. ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿದ್ದಂತೆ ಸಾರ್ವಜನಿಕರು ಪೊಲೀಸರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಖಾಕಿ ದರ್ಪಕ್ಕೆ ತಕ್ಕ ಉತ್ತರ ಕೊಡಬೇಕು ಎಂಬ ಬೇಡಿಕೆ ಕೂಡ ಕೇಳಿಬರುತ್ತಿದೆ. ದೌರ್ಜನ್ಯ ಎಸಗಿದ ಪೊಲೀಸ್ ಅಧಿಕಾರಿಗಳನ್ನು ತಕ್ಷಣ ಅಮಾನತು ಮಾಡಬೇಕೆಂದು ಜನರು ಆಗ್ರಹಿಸುತ್ತಿದ್ದಾರೆ. ಇದೇ ವೇಳೆ ಘಟನೆಯನ್ನ ನಿರ್ಲಕ್ಷ್ಯ ಮಾಡಿದ ಡಿಪೋ ಕಂಟ್ರೋಲರ್ಗೂ ಸಸ್ಪೆಂಡ್ ಮಾಡುವಂತೆ ಒತ್ತಾಯ ವ್ಯಕ್ತವಾಗಿದೆ. ಮಾನವ ಹಕ್ಕುಗಳ ಉಲ್ಲಂಘನೆ ಕಾಯ್ದೆಯಡಿ ಈಗ ಸ್ವಯಂ ದೂರು ದಾಖಲಾಗಿದೆ. ಬಾಲಕನ ಮೇಲೆ ನಡೆದ ಹಿಂಸೆ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ತನಿಖೆ ನಡೆಸಬೇಕೆಂದು ಮಾನವ ಹಕ್ಕುಗಳ ಸಂಘಟನೆಗಳು ಒತ್ತಾಯಿಸುತ್ತಿವೆ. ಪೊಲೀಸರ ದರ್ಪಕ್ಕೆ ನಲುಗಿದ ಬಾಲಕನಿಗೆ ನ್ಯಾಯ ದೊರಕಬೇಕೆಂಬುದು ಸಾರ್ವಜನಿಕರ ಮನವಿಯಾಗಿದೆ. ಒಟ್ಟಾರೆ ಸ್ಥಳೀಯರು, ಸಾಮಾಜಿಕ ಕಾರ್ಯಕರ್ತರು ಹಾಗೂ ಹಕ್ಕು ರಕ್ಷಣಾ ಸಂಘಟನೆಗಳು ಪ್ರತಿಭಟನೆಗೆ ಸಜ್ಜಾಗಿವೆ. ಪೊಲೀಸರ ದೌರ್ಜನ್ಯವನ್ನು ಸಹಿಸಲು ಸಾಧ್ಯವಿಲ್ಲ ಎಂದು ಘೋಷಣೆ ಮಾಡುತ್ತಾ ನ್ಯಾಯಕ್ಕಾಗಿ ಹೋರಾಟ ಮುಂದುವರಿಸುವುದಾಗಿ ಹೇಳಿದ್ದಾರೆ. ಈ ಘಟನೆ ಸಮಾಜದಲ್ಲಿ ಪೊಲೀಸ್ ವ್ಯವಸ್ಥೆಯ ಮೇಲಿನ ನಂಬಿಕೆಗೆ ದೊಡ್ಡ ಹೊಡೆತ ಬೀಳುತ್ತಿದೆ. ಗಂಗಾವತಿ ಬಸ್ ನಿಲ್ದಾಣದಲ್ಲಿ ನಡೆದ ಈ ಘಟನೆ ಕಾನೂನು ಪಾಲನೆಗೆ ಬದ್ಧರಾಗಬೇಕಾದ ಪೊಲೀಸರೇ ಕಾನೂನು ಉಲ್ಲಂಘಿಸಿದ ಉದಾಹರಣೆಯಾಗಿದೆ. ಸಮಾಜದ ದುರ್ಬಲ ವರ್ಗದ ಬಾಲಕನಿಗೆ ನ್ಯಾಯ ದೊರಕುವವರೆಗೂ ಸಾರ್ವಜನಿಕರ ಹೋರಾಟ ಮುಂದುವರಿಯಲಿದೆ. ಈ ಪ್ರಕರಣದ ಅಂತಿಮ ತೀರ್ಪು ಮಾನವ ಹಕ್ಕುಗಳ ರಕ್ಷಣೆಗೆ ಎಷ್ಟು ಗಂಭೀರವಾಗಿ ನಮ್ಮ ವ್ಯವಸ್ಥೆ ಬದ್ಧವಾಗಿದೆ ಎಂಬುದನ್ನ ತೋರಿಸಲಿದೆ. ಮಾನವ ಹಕ್ಕುಗಳ ರಕ್ಷಣೆಗೆ ಎಷ್ಟು ಗಂಭೀರವಾಗಿ ನಮ್ಮ ವ್ಯವಸ್ಥೆ ಬದ್ಧವಾಗಿದೆ ಎಂಬುದನ್ನ ತೋರಿಸಲಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಸಪ್ತಾಶ್ವ ಟಿವಿ.
ಐದು ಸಾವಿರ ಮೊಬೈಲ್ ಮೊಬೈಲ್ ಐದು ಸಾವಿರ ಹಿಂಸೆ ಅಲ್ರಿ, ಕೇಳಕತ್ತಿದ್ದೇವ್ರಿ ನಾವು, ಕೇಳಕ್ ಕೇಳಕತ್ತಿದ್ವಿ ನೋಡ್ರಿ.
ಹಂಗೆ ಹಿಂಸೆ ಮಾಡ್ಬೋದಾ ನೀವು? ಓಪನ್ ಮಾಡಿ ಇದನ್ನ. ನಿಮ್ಮ ಹೆಸರೇನು? ಓಪನ್ ಮಾಡಿ ಇದನ್ನ, ಓಪನ್ ಮಾಡ್ರಿ ನೀವು.
ಓಪನ್ ನೀವು ಅದನ್ನೆಲ್ಲ ಐತಲ್ಲ, ಅದು ಬಿಡ್ರಿ.
ಹೆಸರೇನು ನಿಮ್ದು?
ಹೆಸರು ತಗೊಂಡು ಏನ್ ಮಾಡ್ತೀರಿ ಹೇಳ್ರಿ.
ನೀವು ತಗೊಂಡ್ ಏನ್ ಮಾಡ್ತೀರಿ?
ಡಿಪಾರ್ಟ್ಮೆಂಟ್ ಹೆಸರು ತೋರಿಸಿ ನನಗೆ.
ನೀವು ತಗೊಂಡ್ ಏನ್ ಮಾಡ್ತೀರಿ?
ಏನ್ ತಗೊಂತೀರಿ ಏನ ಇಲ್ಲಿ ಇಲ್ಲಿ
ಇಲ್ಲೇ ಒಬ್ರಿಗೆ ಅನ್ಯಾಯ ಆಗೈತಿ, ಕಳುವಾಗಿದೆ, ಕಳುವಾಗಿದೆ, ಕಳುವಾಗಿದೆ.
ಅನ್ಯಾಯ ಆಗೈತೆ, ಹಂಗ ಹಿಂಸೆ ಮಾಡ್ಬೋದಾ ಹುಡುಗನ್ನ? ಆ ಹುಡುಗನ ಹಿಂಸೆ ಮಾಡ್ಬೋದಾ?
ಏನಾಗೈತೆ ಹೇಳ.
ಏ ಒಂದ್ ನಿಮಿಷ ತಡಿಯಪ್ಪ.
ಏ ಏನಾಗೈತೆ ಹೇಳ, ಏನಾಗೈತೆ ಹೇಳ. ಇಲ್ಲಿ ಇಲ್ಲ, ಇಲ್ಲಿ ಕೇಳಿ ಏನಾಗೈತೆ ಕೇಳ.
ಯಾಕ್ರಿ ಕೈ ಹಾಕ್ತೀರಾ?
ಹೇಳ ಏನ ಏನಾಗೈತೆ ಕೇಳ.
ಯಾಕ್ರಿ ಕೈ ಹಾಕ್ತೀರಾ? ಯಾಕ್ರಿ ಕೈ ಹಾಕ್ತೀರಾ ನಮ್ಮ ಮೇಲೆ?
ನಿನ್ ಸಮಸ್ಯೆ
ಏ ಒಂದ್ ನಿಮಿಷ ರೀ, ಏ ಒಂದ್ ನಿಮಿಷ ಇರಪ್ಪ, ಇರಪ್ಪ ಒಂದ್ ನಿಮಿಷ ಇರ, ತಡಿ ಒಂದ್ ನಿಮಿಷ ರೀ.
ಅಲ್ಲಿ ಬಿಡ್ರಿ, ಅಲ್ಲಿ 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 ಸ್ಟೇಷನ್ಗೆ ಬಿಡ್ರಿ.
ಏ ಬರ ಮುಂದೆ ಬರ ಅಪ್ಪಿ. ಏ ಕೈ ತೆಗಿರಿ, ಕೈ ತೆಗಿರಿ ಫಸ್ಟ್, ಕೈ ತೆಗಿರಿ.
ಏ ತೆಗೀರಿ ನೀವು. ಆಯ್ತು, ಸ್ಟೇಷನ್ ಬರ್ರಿ. ಏನ್ ಕೆಲಸ ಐತಲ್ಲ ನಿಮ್ದು?
ಸ್ಟೇಷನ್ ನಾ ಮಾತಾಡ್ತೀನಿ, ಕೈ ತೆಗಿರಿ ಫಸ್ಟ್. ಆ ಹುಡುಗನ ಏನ್ ಮಾಡಕತ್ತೀರಿ ನೀವು? ಯಾಕೆ ಮಾಡಕತ್ತೀರಿ ನೀವು?
ಏ ಅವ್ನ್ ಬ್ಯಾಗ್ ತಗೊಂಡ್ ಹೋಗ್ಯಾನಂತ್ರಿ.
ಏ ತಡ್ರಿ ಮಾತಾಡ್ತೀನಿ, ಮಾತಾಡ್ರಿ ಒಂದ್ ನಿಮಿಷ.
ಏ ತಡ್ರಿ,
ಏನ್ ಮಾತಾಡ್ತೀರಿ? ಅವ್ನು ಹಿಂಸೆ ಮಾಡಕತ್ತೀರಿ ನೀವು.
ಕಳ್ತನ ಆಗಕತ್ತೈತೆ.
ನಾನು ಪಬ್ಲಿಕ್, ನಾನು ಪಬ್ಲಿಕ್.
ಪಬ್ಲಿಕ್
ಹಂಗ ಹಿಂಸೆ ಮಾಡ್ಬೋದಾ ಹುಡುಗನ? ಆ ಹುಡುಗನ ಹಿಂಸೆ ಮಾಡ್ಬೋದಾ?
ವಿಚಾರ ಮಾಡ್ತಾ ಇದಾರ.
ತಡೀರಿ, ವಿಚಾರ ಅವ್ರ ಹಂಗ ಮಾಡೋದು, ವಿಚಾರ ಹಂಗ್ರಿ ಮಾಡೋದು. ಕತ್ಲ ರೂಮ್ನಾಗ ಹಾಕಿ ಒಂದು ಜೀವ ಕೊಲ್ಬೇಕಂತ ಇದ್ರೆ ಹೆಂಗ ನೀವು? ಡಿಪಾರ್ಟ್ಮೆಂಟ್ ಇದ್ರೆ ಏನೋ ರಾಕ್ಷಸರಿದ್ರೆ ನೀವು? ನಿಮ್ದ ಓಪನ್ ಮಾಡಿ, ನಿಮ್ ಹೆಸರೇನ್ ಹೇಳಿ, ನಿಮ್ ಹೆಸರು ಹೇಳ್ರಿ.
ಏ ಬಿಡ್ರಿ, ನೀವೇನ್ ನೀವೇನ್ ಕೆಲಸ ಮಾಡ್ತೀರಿ?
ಏ ಕೈ ಹಾಕ್ಬೇಡ್ರಿ, ಕೈ ಹಾಕ್ಬೇಡ್ರಿ, ತೆಗೀರಿ.
ನೀವೇನ್ ಕೆಲಸ ಮಾಡ್ತೀರಿ?
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ತೆಗೀರಿ, ಕೈ ಯಾಕೆ ಹಾಕ್ತೀರಿ ನೀವು?
ಏನ ಇರ್ಬೇಕು ಇರ್ಬೇಕು. ಅಲ್ಲಿ ಬರ್ಲಿ, ಸ್ಟೇಷನ್ ಬರಲ್ಲ.
ಹಂಗ್ಯಾಕಂದ್ರೆ ನೀವ್ ಯಾಕೆ ಮಾಡ್ತೀರಿ ನೀವು?
ಏ ಅಲ್ಲಿ ಬರ್ಲಿ, ಸ್ಟೇಷನ್ ಬರ್ರಿ.
ದೌರ್ಜನ್ಯ ಮಾಡ್ತೀರಿ ನೀವು, ನೀವು ದೌರ್ಜನ್ಯ ಮಾಡ್ತೀರಾ ನೀವು?
ಏನ್ ಅರ್ಜೆಂಟ್ ಮಾಡ್ತೀರಿ? ಕಳ್ತನ ಮಾಡೈತೆ, ಅವನು ಕಂಪ್ಲೇಂಟ್ ಕೊಟ್ಟೈತೆ, ಹೋಗೈತಲ್ಲ.
ಅವನ್ನ ಕತ್ಲ ರೂಮ್ನಾಗ ಹಾಕ್ಬಿಟ್ಟು ಕಾಲಿಟ್ಟು ತುಳ್ತೀರಿ ನೀವು.
ಏನ್ ಕಾಲು ಯಾರು ಕಾಲು ಯಾರ್ ಕಾಲು ತುಳ್ತಾರೆ?
ಮತ್ತೆ ಏನ್ ಮಾಡಕತ್ತೀರಿ ನೀವು?
ನೀವು
ನೀವೇ ತುಳಿದ್ರಿ, ರೆಕಾರ್ಡ್ ಇದೆ ನಮ್ ಕಡೆ.
ರೆಕಾರ್ಡ್ ಇರ್ಲ.
ಏ ಇದಪ್ಪ ಹೊಡಿಯಪ್ಪ, ಬಾ ಸ್ಟೇಷನ್ಗೆ, ನಾನ್ ತೆಗಿತೀನಿ. ವೀರೇಶ ಕರ್ತೊಂಬ ಅದನ್ನ, ಕರ್ತೊಂಬ ಅದನ್ನ, ಬಾ ಸ್ಟೇಷನ್ ಬರ್ತೀನಿ ಬಾ.
ಬರ್ರಿ ಬರ್ರಿ ಸರ್, ಬರ್ರಿ ಬರ್ರಿ.
ತೆಗ್ಕಾರ್ದಾಗೆ ಪಬ್ಲಿಕ್ ನೀವೆಲ್ಲ ಸಾಕ್ಷಿ ಅಲ್ಲ. ಒಂದು ಹುಡುಗನ್ನ ಹಿಂಸೆ ಮಾಡ್ತಿದ್ರ ಪೊಲೀಸರಂತಾರೆ, ನಾವೇನು ಶಾಟ ಕಿತ್ಲಿಕ್ಕೆ ಇದೀವಿ ಇಲ್ಲಿ? ಏ ಪೊಲೀಸ್ ಸ್ಟೇಷನ್ಗೆ ಹೋಗಿ ಎನ್ಕ್ವೈರಿ ಮಾಡ್ಬೇಕು. ಬಸ್ ಸ್ಟ್ಯಾಂಡಾಗ ಒಬ್ಬರೇನು ದಮ್ ಇರ್ಬೇಕಲ್ಲ. ಒಂದು ಜೀವ ಕೊಲ್ತಾರೆ ಅಂದ್ರೆ ನೋಡ್ಕೊಂಡು ನಿಂತೀವಿ ನಾವೆಲ್ಲರೂ. ನಾವೇನು ಭಾರತದಾರ ಕರ್ನಾಟಕದಾರ ಶಾಟ ಕಿತ್ತಕ್ ಸತ್ತೋಗಿವಿ ನಾವೆಲ್ಲರೂ. ಕಂಪ್ಲೇಂಟ್ ಕೊಟ್ರೆ ಬೇವರ್ಸಿ ನಮಗೆ ಎಲ್ಲಿದಿಲ್ಲ, ಪೊಲೀಸ್ ಸ್ಟೇಷನ್ ಕೇಳ್ಬೇಕು ನ್ಯಾಯನ. ಯಾವನ ಕಂಪ್ಲೇಂಟ್ ಕೊಟ್ಟನಂತೆ ಆ ಹುಡುಗನ ಬಂದು ಹಿಂಸೆ ಮಾಡಕತ್ತಾರ, ಆ ಜೀವ ಸತ್ತೋದ್ರೆ. ಯಾಪಿ ನಿನ್ನ ಹೆಸರೇನ? ನಿನ್ನ ಹೆಸರೇನ? ಆ ಯಾವ ಊರಿನಿಂದ?
ಸಿಂಧನೂರು.
ಸಿಂಧನೂರು. ನಿನ್ನ ತಂದೆ ತಾಯಿ ಹೆಸರು?
ಮಾಂತೇಶ, ಗೀತ.
ಇಲ್ಲಿಗೆ ಯಾಕೆ ಬಂದಿದ್ದಪ್ಪ?
ಹಾಂ, ನಮ್ಮ ಅಜ್ಜಿ ಕರ್ಕೊಂಬಂದಾರ.
ಇಲ್ಲಿಗೆ ಯಾಕೆ ಬಂದಿದ್ದಿ? ನಿಮ್ಮಜ್ಜಿ. ಯಾವ ಊರವ್ರವರು?
ಸಿಂಧನೂರ್ದಾಗ ಇರ್ತೀವಿ ನಾವು.
ಹಾ, ನಿನಗೆ ಇವ್ರು ಎಷ್ಟೊತ್ತಲಿಂದ ಹಿಡಿದಿಟ್ಕೊಂಡಿದ್ರು?
ಅಯ್ಯೋ, ಅಣ್ಣ ಕರ್ಕೊಂಬಂದು.
ಅವ್ನು ನಿನ್ಗೇನಾಗಬೇಕು?
ಗೊತ್ತಿಲ್ಲ.
ಬ್ಯಾಕ್ ಅಲ್ಲಿ ದೂರ ಸರ್, ಕಂಪ್ಲೇಂಟ್ ಮಾಡಿ ಒಂದೊಂದು ದೂರಲ್ಲಿ
ಆಯ್ತಾಯ್ತು, ಒಂದು ನಿಮಿಷ. ನಿಮ್ಮೂರು ಸಿಂಧನೂರು, ಇಲ್ಲಿಗೆ ಹೆಂಗೆ ಬಂದಿ ನೀನು?
ನಮ್ಮ ಅಜ್ಜಿ ಕರ್ಕೊಂಬಂದಿದ್ರಿ, ನಾನು ಅಲ್ಲಿ ಕುಂತಿದ್ನಿ ರೀ.
ನಿಮ್ಮ ಅಜ್ಜಿ ಎಲ್ಲಿದ್ದಾರೆ?
ಅಣ್ಣ, ನಮ್ಮ ಅಜ್ಜಿ ಎಲ್ಲರೂ ಹೋಗ್ತಿರ್ತಾರೆ ಹಂಗೆ ಸಜ್ಜಿ ಪಜ್ಜಿ ಅಲ್ಲಿ ಕುಂತಿದ್ನಿ ರೀ. ಅಣ್ಣ ಮಾತಾಡಿ
ನಿಮ್ಮ ಸಮುದಾಯ ಯಾವುದು? ನೀವು ಯಾವ ಜಾತಿಯವರು?
ಚಪ್ಪಲಿ ಹೊಡಿಯೋರು.
ಚಪ್ಪಲಿ ಒಲಿಯವರು, ಮಾದಿಗರು,
ಸಮಗಾರ ಮಂದಿ.
ಸಮಗಾರ ಮಂದಿ. ಅಂದ್ರೆ ನೀವು ಎಷ್ಟು ದಿನದಿಂದ ಇಲ್ಲಿದ್ದೀರಿ?
ಇವತ್ತು ಬಂದಿರಿ ನಾವು.
ಇವತ್ತು ಬಂದಿರಿ. ಅಂದ್ರೆ ನೀನೆಲ್ಲ ಕಳ್ತನ ಮಾಡ್ತಿದ್ದ?
ಇಲ್ಲ, ಅಲ್ಲಿ ಕುಂತಿದ್ನಿ, ಅಣ್ಣ ಮಾತಾಡ್ಕೊಂಡು
ಕಳ್ತನ ಮಾಡ್ತಿಲ್ಲ. ನಿನ್ನ ಆ ರೂಮ್ನಲ್ಲಿ ಕೂಡಿ ಹಾಕಿದ್ರಲ್ಲ, ಎಷ್ಟೊತ್ತಲಿಂದ ಕೂಡಿ ಹಾಕಿದ್ರು?
ನೀರು ಕುಡಿಯೋಕೆ
ನಿನ್ನ ರೂಮ್ನಾಗ ಕೂಡಿ ಹಾಕಿದ್ರು, ನಿನ್ನ ಕಾಲ್ ಮೇಲೆ ಬೂಟ್ ಇಟ್ಟಿದ್ರು ಪೊಲೀಸರು. ಎಷ್ಟೊತ್ತಿಂದ ಇಟ್ಟಿದ್ರು
ಭಾಳ ಇಟ್ಟಿದ್ದು.
ಅಲ್ವಾ? ಚಪ್ಪಲಿ ಹೊಡ್ಕೊಂಡು ತಿನ್ಬೇಕಲ್ಲಪ್ಪ, ಯಾಕಪ್ಪ ಕಳ್ತನ ಮಾಡಿದಿ ನೀನು?
ಏ ಏನ
ನಮ್ಮ ಅಜ್ಜ ನಮ್ಮ ಅಜ್ಜ ನಮ್ಮ ಅಪ್ಪ ಹೊಲಿತಾನ.
ಚಪ್ಪಲಿ ಒಲೆ ತಪ್ಪಲ್ವ ಈ ದೇಶದಲ್ಲಿ? ಚಪ್ಪಲಿ ಒಲೆ ತಪ್ಪಲ್ವಾ? ನಮ್ಮಪ್ಪ ಕೂಡ ಚಪ್ಪಲಿ ಹೊಲ್ತಿದ್ದಪ್ಪ, ನಾನು ಚಪ್ಪಲಿ ಹೊಲಿಯೋನ್ ಮಗನೇ. ಅಂಬೇಡ್ಕರ್ ಈ ದೇಶದಲ್ಲಿ ಹುಟ್ಟಿ ಈ ಕಾನೂನು ಬರೀಲಿಲ್ಲ ಅಂತಂದ್ರೆ ಇವತ್ತಿಷ್ಟೊತ್ತಿನಲ್ಲಿ ನೀನು ಇಲ್ಲಿ ಬಂದು ನಿಲ್ತಿದ್ದೇನಪ್ಪ? ಅಂಬೇಡ್ಕರ್ ಸಂವಿಧಾನ ಬರ್ದಿಲ್ಲ ಅಂದ್ರೆ ಇವ್ರಿಗೆ ಇಷ್ಟೆಲ್ಲ ಪದಾಧಿಕಾರ ಬರ್ತಿತ್ತನಪ್ಪ? ಅಂಬೇಡ್ಕರ್ ಬರ್ದಿರೋ ಸಂವಿಧಾನದಲ್ಲಿ ಇವರೆಷ್ಟೆಲ್ಲ ಪದಾಧಿಕಾರ ತಗೊಂಡು ನಿನ್ನ ಮೇಲೆ ಚಪ್ಪಲಿ ಬೂಟ್ ಕಾಲು ಇಡ್ತಾರಂತಂದ್ರೆ ನಮ್ಮ ದೇಶದ ಕಾನೂನು ವ್ಯವಸ್ಥೆ ಎಲ್ಲಿಗೆ ಹೋಗೈತಪ್ಪ? ಈ ತಾಲೂಕಿನ ಶಾಸಕರು, ಎಂ ಪಿಗಳು ಇದನ್ನ ನೋಡಿಕೊಂಡು ಸುಮ್ಮನೆ ಇರ್ತಾರೇನಪ್ಪ? ಚಪ್ಪಲಿ ಒಲಿಯ ಸಮುದಾಯದ ಮೇಲೆ ಇಷ್ಟೆಲ್ಲ ದರ್ಬಾಳಿಕೆ ಆಗ್ತದಂದ್ರೆ ನಡಿಬೋದೇನಪ್ಪ? ಆ
ಏ ನೀನ್ ಕಳ್ತನ ಮಾಡಿದ್ದೆ ನಿಜ?
ಬರ್ರಿ
ಮಾಡಿ ಏನಪ್ಪ ಕಳ್ತನ ಮಾಡಿಯಾ?
ಏನ್ ಏನ್ ಮಾಡಿದ್ದೆ?
ನಾನು ಸುಮ್ಮನೆ ಅಲ್ಲಿ ಕುಂತಿದ್ನೆ.
ಆಯ್ತಪ್ಪ, ಅದೇನು ಮಾತಾಡ್ತೀನಿ ನಾನು ಅಲ್ಲಿ ಸ್ಟೇಟ್ಮೆಂಟ್ ಕೊಡು, ನಾನು ಮಾತಾಡ್ತೀನಿ ಮುಂದಕ್ಕೆ, ನಾಳೆ ಬೆಳಿಗ್ಗೆ ಮಾತಾಡ್ತೀನಿ, ನೀನು ಹೋಗಪ್ಪ.
ಬರ್ರಿ.
ಕಳ್ತನ ಕೊಟ್ಟಿರೋರನ್ನ ಕಳ್ತನ ಇಲ್ಲಿ ಎನ್ಕ್ವೈರಿ ಮಾಡೋದು ಬಿಟ್ಟು ನೀವು ಪೊಲೀಸ್ ಸ್ಟೇಷನ್ ಕರ್ಕೊಂಬಂದು ಎನ್ಕ್ವೈರಿ ಮಾಡ್ಬೇಕ್ರಿ ಹುಡುಗನ್ನ.
ನೀನು ಕೇಳಿ ಕೇಳ್ತಾರೆ ಸರ್.
ಅದನ್ನ ಬಿಟ್ಬಿಟ್ಟು ನೀವು ಬಸ್ ಸ್ಟ್ಯಾಂಡಲ್ಲಿ ಎನ್ಕ್ವೈರಿ ಮಾಡ್ತೀರಾ?
ನೋಡ್ರಿ ಬ್ರದರ್, ಅಲ್ಲಿ ಹೇಳಿದ್ವಿ ನಾವು.
ಬಸ್ ಸ್ಟ್ಯಾಂಡ್ ನಿಮ್ಮ ಅಥಾರಿಟಿನಾ?
ಅಲ್ಲ ಅಲ್ಲಿ ಇಲ್ಲ ಸರ, ಕಂಪ್ಲೇಂಟ್ ಆಗಿದ್ದು ಅಲ್ಲಿ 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 ಅವ್ರು ಇದು ಮಾಡಿದ್ದಾರೆ.
ಅಥಾರಿಟಿನಾ? ನೈಟ್ ಬೀಟ್ ಯಾರಿದ್ದೀರಿ?
ನೈಟ್ ಬಿಟ್ಟಲ್ಲ ಸರ್, ನಾವು one one two sir, one one two call ಮಾಡಿದರು.
One one two. ಹಾಂ, ಅಲ್ಲೇ ಚಾರ್ಜ್ ತೊಗೋಬೋದಾ ನೀವು?
ನಾವು ಹೋಗಿ ಸ್ಪಾಟಿಗೆ ಹೋಗಿ ಸರ್, ಅವರು ಕಂಪ್ಲೇಂಟ್ದಾರಿದ್ದರು ಇವ್ರೇ ಅಂತ ಮತ್ತೆ ಇಂಟಿಮೇಷನ್ ಮಾಡಿದ್ವಿ sir.
ಅಲ್ಲೇ ಚಾರ್ಜ್ ತೊಗೋಬೋದಾ? ಒನ್ ಒನ್ ಟೂನವ್ರು ಅಲ್ಲೇ ಚಾರ್ಜ್ ತೊಗೋಬೋದಾ? ನಿಮ್ಮ ಮೇಲಧಿಕಾರಿಗೆ ಇಂಟಿಮೇಷನ್ ಮಾಡ್ಬೇಕನ್ನೋದು ಅಧಿಕಾರ ಇಲ್ವಾ? P S ಯಾರಿದ್ದಾರೆ ಇಲ್ಲಿ?
P S I S Nagaraj sir ಅಂತಿದ್ದಾರೆ, P I ಅವರು ಪ್ರಕಾಶ್ ಮಾಯ ಸರ್ ಅಂತ ಇವರು ಸರ್.
Nagaraj sir. D Y S P, ನೀವು ಮಾಡಿರೋದು ಅಟ್ರಾಸಿಟಿ ಬರೆದಿಟ್ಕೊಳ್ಳಿ. ನಿಮ್ಮ ಮೇಲೆ ಅಟ್ರಾಸಿಟಿ ಕೇಸ್ ಹಾಕ್ಸ್ತೀನಿ ನಾಳೆ, ಆ ಹುಡುಗನ ಕೂಡ ಹಾಕ್ಸ್ತೀನಿ. ಮೈನರ್, ಅದರಲ್ಲೂ ಒಬ್ಬ ಚಪ್ಪಲಿ ಹೊಲಿಯುವ ಸಮುದಾಯದ ಮೇಲೆ ನೀವು ದೌರ್ಜನ್ಯ ಮಾಡ್ತೀರಿ ಅಂತಂದ್ರೆ
ನಾವು ಏನು ಮಾಡಿಲ್ಲ ಸರ. ಅವರು ಅಜ್ಜಿ ಮೊದ್ಲು ಅಜ್ಜ ಅಜ್ಜ ಅದಾನಂತಂದ್ರೆ ಅಜ್ಜ ಅದಂದ್ರೆ ಅಲ್ಲ ಉಪಯೋಗ ಇರ್ ಇರ್ತೀವಿ ಪ್ರಕಾರ
ಗೊತ್ತು ಬಿಡ್ರಿ, ಗೊತ್ತು ಬಿಡ್ರಿ. ನಾನು ಒಳ ಮೀಸಲಾತಿ ಹೋರಾಟಗಾರ, ಮೂರು ತಿಂಗಳು ನಾನು ಮನೆ ಹೆಂಡತಿ ಮಕ್ಕಳನ್ನ ಬಿಟ್ಟು ಹೋರಾಟ ಮಾಡೀನಿ, ಸಮುದಾಯನ ಸುತ್ತೀನಿ ಅಂತಂದ್ರೆ ಆ ಸಮಗಾರ ಸಮುದಾಯದ ಮೇಲೆ ನೀವು ಆ ಹುಡುಗನ ಮೇಲೆ ದೌರ್ಜನ್ಯ ಮಾಡ್ತೀರಿ ನೀವು ಅಂತಂದ್ರೆ ಮಾಡಿರಿ, ಬೂಟಿಟ್ರಿ ಆ ಹುಡುಗನ ಮೇಲೆ.
ಅಲ್ಲ ಅಲ್ಲ ನಿಮ್ದು ಏನಾದ್ರು ನೋಡಿ ಹೇಳ ಜನ ಮಾಡಿಲ್ಲ ಸರ. ಹೇಳಿದ್ವಿ ಅವ್ರ ಅಜ್ಜಿನ ನೀವು ಹೇಳಕತ್ತೀರ ಅದನ್ನ, ನೀವು
ನಾವು ನೋಡಿದೀವಿ.
ನಾವೇನು ಹುಚ್ಚರ ಅನ್ಕೊಂಡಿರ ಹೆಂಗೆ ಹೆಂಗೆ?
ಹೇಳಕತ್ತೀರಿ ನೀವು ಹೇಳಕತ್ತೀರಿ ಸರ, ನಾವು ಹೇಳಿಲ್ಲ.
ನಿಮ್ಮ ಹೆಸರೇನಂದ್ರಿ? ನಿಮ್ಮ ಹೆಸರು, ನಿಮ್ಮ ಡಿಸಿಗ್ನೇಷನ್ ಹೇಳಿ, ಹೆಸರು ಹೇಳಿ.
ನಾವು ಇರೋಲ್ಲಕ್ರಿ. ಎಮ್ನೂರ ಎಮ್ನೂರಪ್ಪ ಎಮ್ನೂರಪ್ಪ ಅಂತೇಳಿ ಸರ್.
ಯಮನೂರಪ್ಪ.
ಹ್ಞೂ, ಯಮನೂರಪ್ಪ Constable sir.
ಡಿಸಿಗ್ನೇಷನ್ ನಿಮ್ಮದು ಹೆಡ್ ಕಾನ್ಸ್ಟೇಬಲಾ? Constable ಅಷ್ಟೇ.
ಎಸ್, ನಾವು ಬೂಟ್ ಇಟ್ಟಿಲ್ಲ ಸರ, ಬೂಟ್ ಇಲ್ಲ ಹೇಳಿದ್ವಿ ಅವ್ರಿಗೆ.
ನಿಮಗೆ ಬೂಟ್ ಇಡೋ ಅಧಿಕಾರ ಕೊಟ್ರ ನಿಮ್ಮ ಮೇಲಧಿಕಾರಿ? ಸಾಕ್ಷಿ, ಈ ಸಾಕ್ಷಿ ಈಗ ಲೈವ್ ಹಿಂಗೆ ಕರ್ಕೊಂಡು ಹೋಗ್ತೀನಿ, ಹಿಂಗೆ ಕರ್ಕೊಂಡು ಹೋಗ್ತೀನಿ.
ನೀವು ನೀವು ಹಿಂಗೆ ಹೇಳಕಂತೀರ ಅಂದ್ರೆ ನೀವು ಏನು ಹೇಳ್ತೀರಿ?
ಆ ಬಸ್ ಸ್ಟ್ಯಾಂಡ್ ಅಲ್ಲಿ ಇನ್ನೂ ನಿಂತಿರುವಂತ ಜನ ಹೇಳ್ತಾರೆ ಬೂಟ್ ಇಟ್ಟಿರುವಂತದ್ದು. ಲೈವ್ ಸಾಕ್ಷಿ ಕೊಡ್ತೀನಿ ನಾನು.
ಪಬ್ಲಿಕ್ ಪಬ್ಲಿಕ್ ಹೇಳಿದ್ರಲ್ಲ ಸರ್, ತಾವು ತಮ್ಮ ನಿಮ್ ನಿಮ್ಗೆ ಹೇಳಿದ್ರಲ್ಲ ಸರ್, ಅಲ್ಲೇ ಅವ್ರು ಹೇಳಿದ್ರೆ ರಿಕ್ವೆಸ್ಟ್ ಮಾಡಿದ್ರೆ ನಾವು ಹೇಳಿದ್ರು.
ಪಬ್ಲಿಕ್ ಹೇಳ್ತಾರೆ ಬನ್ನಿ, ನಾವು ಪಬ್ಲಿಕ್ಗೆ ಲೈವ್ ಇಟ್ಕೊಂಡು ಬಂದೀವಿ, ಪಬ್ಲಿಕ್ಗೆ ಲೈವ್ ಇಟ್ಕೊಂಡು ಬಂದೀವಿ ಬನ್ರಿ. ನೀವು ಹಿಂಗೆ ಮಾಡೋದು ತಪ್ಪಲ್ವೇನ್ರಿ ನೀವು?
ಒಂದ್ ನಿಮಿಷ ಬರ್ರಿ.
ಆ ಏನ್ ಕಾನೂನು ನಿಮ್ಗೆಂದೇ ಇರುತ್ತೇನ್ರಿ ಪಾಪ?
ಬರ್ರಿ ಬರ್ರಿ.
ಏ ಅಪ್ಪಿ, ನಿನ್ನ ಮೇಲೆ ಬೂಟ್ ಇಟ್ಟಿದ್ರಲ್ಲ, ಕರೆಕ್ಟಾಗಿ ಹೇಳು, ಎಲ್ಲಿಟ್ಟಿದ್ರು?
ಸರ್, ಒಂದ್ ನಿಮಿಷ ಸರ್, ಕುಂದ್ರಿಲ್ಲ ಹೇಳ್ತೀನಿ.
ಕೂಡಲ್ಲ, ಎಲ್ಲಿಟ್ಟಿದ್ರು?
ಅದು ಏನು ಏನು ಹೇಳ್ರಿ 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 ಏನು
ಅಲ್ಲಿಟ್ಟಿದ್ರು. ಕಳ್ತನ ಮಾಡಿ ಏನಪ್ಪ ನೀನು? ಇಲ್ಲಲ್ಲ,
ಏ, ಕರೆಕ್ಟ್.
ಕರೆಕ್ಟಾಗಿ ಹೇಳು.
ಕಲಿತ ನಾನು ಸುಮ್ಮನೆ
ಸರ್ ಕರ್ಸಕ್ಕ
ಏ ಎಷ್ಟು?
ಸಿ ಸಿ ಕ್ಯಾಮ್ರಾ
ಕುಂತಿದ್ನೆ.
ಹಾಂ,
ಈ ಅಣ್ಣ ಬಂದು ಮಾತಾಡ್ಸಿ ಕರ್ಕೊಂಡು ಪೊಲೀಸರು ಕೈ ಕೈ ಅಣ್ಣ ಕೈ
ಏಯ್
ಈ ಅಣ್ಣನ ಹೆಸರು ಏನಪ್ಪ?
ಈ ಅಣ್ಣ
ಸರ್, ನನ್ನ ಹೆಸರು
ಹೇಳ್ರಿ.
ಸುಮ್ಮನೆ
ಮಂಜುನಾಥ್ ಅಂತ
ಒಂದು ನಿಮಿಷ ಒಂದು ನಿಮಿಷ.
ಕಲಿಸಿ ನಾನು ಹೊಂಟಿದ್ನೆ.
ಸ್ವಲ್ಪ ತಗೊಂತಾರೆ.
ಈ ಅಣ್ಣ ಗೊತ್ತಾ ನಿನಗೆ?
ಗೊತ್ತಿಲ್ಲ ಯಾರು.
ಇವ್ರ ಕಂಪ್ಲೇಂಟು ಇವ್ರಿಗೆ ಕೊಟ್ಟಾರಂತೆ, ಅದಕ್ಕೆ ನಿನ್ನ ಮೇಲೆ ಎನ್ಕ್ವೈರಿ ಶುರು ಮಾಡ್ಯಾರ. ಅಂದರೆ ಇವ್ರದ್ದು ಕಳ್ತನ ಆಗೈತಂತೆ ಏನೋ, ಆ ಕಳ್ತನ ಆಗಿರೋ ಕಾರಣದಿಂದಾಗಿ ನೀನು ಕಳವು ಮಾಡಿ ಅಂತಂದೇಳಿ ಇವರು ಚಾರ್ಜ್ ಮಾಡಕತ್ತಾರೆ ನಿನ್ನ ಮೇಲೆ. ಅರ್ಥ ಆಗುತ್ತಾ? ಅರ್ಥ ಆಯ್ತಾ?
ಸರ್. ಅವರ ಸರ್, ಒಂದು ಮಾತು ಹೇಳಿದ್ದೇನೆ ಅಣ್ಣ, ನೀ ಮಲ್ಕೊಂಡಿದ್ದಿಲ್ಲ, ನೀನು ನೋಡಿದ್ದೀನಿ, ಬ್ಯಾಗ್ ಕೆಂಪು ಬ್ಯಾಗ್ ಇತ್ತಣ್ಣ, ನೋಡಿದ್ದೀನಿ, ನೀನು ಪಕ್ಕ ಇದ್ದರು ಅವರೇ
ನಿಮ್ಮ ಅಜ್ಜಿ ನಿಮ್ಮನ್ನ ಕರ್ಕೊಂಡು ಬಂದ್
ಹ್ಞೂ, ನಾನು ನೋಡಿ ಹ್ಞೂ ನಮ್ಮ ಅಕ್ಕನದು ನೋಡಿ ಈ ಕಡೆ ಗುಡಿ ಕಡೆ ಬನ್ನಿ, ಒತ್ತರ ಬಂದ್ವಿ.
ನಮ್ಗೆ ತ ಹೇಳಿದ್ದಿಲ್ಲ. ಕೇಳ್ರಿ, ಕರೆಕ್ಟಾಗಿ ಕೇಳಿ ಸರ್. ಅವ್ರು ನೀ
ಸರ್, ಒಂದು
ನೀನು ನೀನು ಈಗಲೂ ಹೇಳ್ತಾ ಇದ್ದೀನಿ,
ನಾ ಮಕ್ಕೊಂಡಿದ್ದೆ ನೋಡಿದ್ರ,
ಒಂದು ಒಂದೂವರೆ ತಾಸು ರಿಕ್ವೆಸ್ಟ್ ಮಾಡ್ಕೊಂಡಿವಿ ಸರ್.
ಒಂದು ನಿಮಿಷ ಇರು, ನಾನು
ಒಂದು ಒಂದೂವರೆ
ನಾ ಮಕ್ಕೊಂಡಿದ್ದು ನೋಡಿದ್ರ.
ಈಗಲೂ ಹೇಳಕತ್ತೀನಿ ಅಪ್ಪಿ, ನೀನು ನನ್ನ ಮಗನ ಸರಿಸಮಾನ, ನಿನ್ನಷ್ಟೇ ವಯಸ್ಸಿನ ನನ್ನ ಮಗ ಅದಾನ.
ತಾಸು ರಿಕ್ವೆಸ್ಟ್ ಮಾಡಿವಿ ಬ್ರದರ್. ಅವ್ರು ಮಿಸ್ಟೇಕ್ ಹಾಗೆ ನಾವು ಅದು ಇದಿಲ್ಲ ಸರ್. ಒಂದೂವರೆ ತಾಸು ರಿಕ್ವೆಸ್ಟ್ ಕೇಳ್ರಿ ಅವ್ರನ್ನ, ಕೇಳಿ ಸರ್, ತಪ್ಪಿದ್ರೆ ಕೇಳ್ರಿ ಪ್ರಶ್ನೆ.
ಪ್ರಾಮಾಣಿಕವಾಗಿ ನೀನು ಅಂಬೇಡ್ಕರ್ನ ಈ ದೇಶದ ಸಂವಿಧಾನನ ಗೌರವಿಸ್ತೀ ಅಂದರೆ ಕಳ್ತನ ಮಾಡಿದ್ರೆ ನಿಜವಾಗ್ಲೂ ತಂದು ಕೊಟ್ಟು ಒಪ್ಸಿಬಿಡು.
ಕೆಲವು ನಾನು
ಕಳ್ತನ ಮಾಡಿಯಾ?
ಸರ್, ನಾ ಹೇಳೀನಿ ಸರ್, ನಾ ಏನು
ತಗೊಂಡಿಲ್ರಿ.
ಏ ತಡಿಯಪ್ಪ ಒಂದು ನಿಮಿಷ.
ಏ ಸರ್,
ನೀನು ನಿಜವಾಗ್ಲೂ ಕಳ್ತನ ಮಾಡಿದ್ರೆ ದಯಮಾಡಿ ಇಲ್ಲಿ ಒಪ್ಸಿಬಿಡು.
ಇರೋ ಸ್ವಲ್ಪ.
ಸರ್, ಕರ್ಕೊಂಡ್ರೆ ನಾನು ತಗೊಂಡಿಲ್ರಿ.
ನಿಮ್ಮ ತಾಯಿ ಮೇಲೆ ಆಣೆ ತಗೊಂಡಿಯಾ?
ಹ್ಞೂ, ತಾಯಿ ಮೇಲೆ. ಹ್ಞೂ, ಇಲ್ಲ ರೀ, ತಗೊಂಡಿಲ್ಲ.
ತಗೊಂಡಿಲ್ಲ, ತಗೊಂಡಿಲ್ಲ ಅಲ್ವಾ?
ಸಿ ಸಿ ಕ್ಯಾಮರಾ ಬಿಡಿ ಸರ್,
ಹ್ಞೂ
ಇದು ಸತ್ಯ ತಾನೇ?
ತೋರಿಸ್ತೀವಿ. ಹ್ಞೂ,
ಹ್ಞೂ.
ಆಯಿತು, ಬೆಳಿಗ್ಗೆ ಈ ಕೇಸನ್ನು ಹ್ಯಾಂಡಲ್ ಮಾಡೋಣ ಸರ್. ನೀವು ಕೂಡಿಸ್ಕೊಂತೀರ, ರಿಮಾಂಡ್ಗೆ ಹೋಗ್ತಾರೆ ಹಾಕಿ, ನಾ ಬೆಳಿಗ್ಗೆ ಬಂದು ಮಾತಾಡ್ತೀನಿ.
ಓಕೆ ಸರ್.
ಅಲ್ರಿ, ಒಂದ್ ನಿಮಿಷ, ಏನ್ ಏನಂದ ಹೇಳ್ರಿ ಹೇಳ್ರಿ.
ಇಲ್ಲ ಇಲ್ಲ, ಒಂದೊಂದು ಟೂ ಕಾಲ್ ಮಾಡಿದ್ರಿ ಇವರು.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa ಟಿವಿ Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.